ಮಹಿಳಾ ವೇದಿಕೆ ಬಂಟರ ಸಂಘ ಸುರತ್ಕಲ್ ಪರ್ವ ಟ್ವೆಂಟಿ ಟ್ವೆಂಟಿ ಫೈವ್ ನೆತ್ತ ಸೀರೆ ಲೈಫ್ ಸ್ಟೈಲ್ ಬೊಕ್ಕ ಫುಡ್ ಫೆಸ್ಟ್ ನಡತೊಂದುಂಡು. ಐಕ್ ಮಾತ ನಿಕ್ಲೆ ಮಾತೆರೆಗ್ಲ ನಿಕ್ಲೆ ಸ್ವಾಗತ ಮಲ್ತೊಂದುಲ್ಲೆ. ಈ ವಿಷಯ ಅಂತ ಪಾತೆರ್ದುಲ್ಲೆರ್ ನಮ್ಮ ಕಾರ್ಯದರ್ಶಿ ಆಯಿನ ರಾಜೇಶ್ ಶೆಟ್ಟಿ ಪೂರ ನಿಕ್ಲೆ ವಿಷಯ ಪನೊಂದುಲ್ಲೆರ್ ಆಯ್ತಾ.
ಎಲ್ಲರಿಗೂ ನಮಸ್ಕಾರ. ಮಹಿಳಾ ವೇದಿಕೆ ಬಂಟರ ಸಂಘ ಸುರತ್ಕಲ್ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದೆ ಹಲವಾರು ವರ್ಷಗಳಿಂದ. ಈ ವರ್ಷ ಪರ್ವ ಎರಡು ಸಾವಿರದ ಇಪ್ಪತ್ತೈದು ಎನ್ನುವಂತಹ ಒಂದು ಮೂರು ದಿನದ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದೆ. ಈ ಮೂರು ದಿನದಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಸೀರೆ ಮಾರಾಟ ಅಲ್ಲದೆ ವಿವಿಧ ಉತ್ಪನ್ನಗಳ ಮಾರಾಟ ಹಾಗೂ ಆಹಾರ ಮೇಳ, ಇವು ಮೂರು ನಡೀತಾ ಇದೆ. ಇದು ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಬೆಳೆಯುತ್ತಿರುವಂತಹ ಸಮಾಜದಲ್ಲಿ ನಾವು ಮಹಿಳೆಯರಿಗೆ ಸ್ವಾವಲಂಬನೆ ಒಂದು ಬೇಕು ಹಾಗೂ ಹೊಸತಾಗಿ ಆರಂಭ ಮಾಡುವಂತಹ ಯಾವುದಾದ್ರೂ ವ್ಯವಹಾರ ಇದ್ರೆ, ಬಿಸ್ನೆಸ್ ಇದ್ರೆ ಅದಕ್ಕೆ ಒಂದು ಸೂಕ್ತ ವೇದಿಕೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಮಹಿಳಾ ವೇದಿಕೆ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ. ಈ ಕಾರ್ಯಕ್ರಮ ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ನಡೀತಾ ಇದೆ. ಡಿಸೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಮೂರು ದಿನ ಸಾರಿ ಮೇಳ ಹಾಗೂ ವಿವಿಧ ಉತ್ಪನ್ನಗಳ ಮೇಳ ನಡೀತಾ ಇದೆ. ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಆಹಾರ ಮೇಳ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ತನಕ ನಡೀತಾ ಇದೆ. ಇದರ ಉದ್ಘಾಟನೆಯನ್ನ ಡಿಸೆಂಬರ್ ಹತ್ತೊಂಬತ್ತು ಹತ್ತೊಂಬತ್ತರಂದು ಶ್ರೀಮತಿ ವಾಣಿ ಆಳ್ವ, ಆಯುಕ್ತರು ಸುರತ್ಕಲ್ ವಲಯ ಹಾಗೂ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಕಸ್ತೂರಿ ಶ್ರೀಮತಿ ಕೇಸರಿ ಶೆಟ್ಟಿ ಇವರು ಇದ್ದಾರೆ. S C S C D C C bank ನ ಅಧ್ಯಕ್ಷರಾಗಿ ಆಗಿರುವಂತಹ, ಬ್ರಾಂಚ್ ಮ್ಯಾನೇಜರ್ ಆಗಿರುವಂತಹ ಕೇಸರಿ ಶೆಟ್ಟಿ ಅವರಿದ್ದಾರೆ. ಡಿಸೆಂಬರ್ ಇಪ್ಪತ್ತರಂದು ಆಹಾರ ಮೇಳದ ಉದ್ಘಾಟನೆಯನ್ನ ನಡೆಸ್ತಾ ಇದ್ದೇವೆ. ಉದ್ಘಾಟನೆಯನ್ನ ವಿಜಯಲಕ್ಷ್ಮಿ ಎಂ ಮಲ್ಲಿ ಅವರು ನಡೆಸ್ತಾ ಇದ್ದಾರೆ ಹಾಗೂ ಮುಖ್ಯ ಅತಿಥಿಯಾಗಿ ಶೋಭಾ ಹೆಗ್ಡೆ ಅವರು ಇದ್ದಾರೆ. ಎರಡು ದಿನದ ಈ ಕಾರ್ಯಕ್ರಮದಲ್ಲಿ ಆಹಾರ ಮೇಳ ಮಾತ್ರ ಅಲ್ಲದೆ ಸಾಂಸ್ಕೃತಿಕ ಸೌರಭದಲ್ಲಿ ನಾಟಕವನ್ನ ನಡೆಸ್ತಾ ಇದ್ದೇವೆ. ಇಪ್ಪತ್ತು ತಾರೀಕಿಗೆ ಪೆರ್ಮದ ಕಲಾವಿದರು ಚೇಳಾರು ಇವರು ಎನ್ನಿಲಕ ಇಜ್ಜೇರು ಎನ್ನುವಂತಹ ತುಳು ಹಾಸ್ಯಮಯ ನಾಟಕವನ್ನ ಆಡಿ ತೋರಿಸಲಿದ್ದಾರೆ. ಹಾಗೂ ಕೊನೆಯ ದಿನ ಡಿಸೆಂಬರ್ ಇಪ್ಪತ್ತ ಒಂದರಂದು ಆದಿತ್ಯವಾರ ಸಂಜೆ ವಿಶ್ವಾಸ್ ಮತ್ತು ಬಳಗದವರಿಂದ ಸಂಗೀತ ರಸಮಂಜರಿ, ತದನಂತರ ಉಮೇಶ್ ಮಿಜಾರ್ ಸಾರಥ್ಯದ ಬೆದ್ರ ಕಲಾವಿದರು ತಂಡದಿಂದ ವೈರಲ್ ವೈಶಾಲಿ ಎನ್ನುವಂತಹ ತುಳು ಹಾಸ್ಯಮಯ ನಾಟಕವನ್ನ ಆಡಿ ತೋರಿಸಲಿದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಹಾಗೂ ನಿಮ್ಮೆಲ್ಲರ ಮಾರ್ಗದರ್ಶನ ಹಾಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಇದಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಾಗಿದೆ. ಪ್ರತಿಯೊಂದು ದಿನ ಸಾಧಾರಣವಾಗಿ ಒಂದು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರದವರೆಗೆ ಜನರನ್ನ ಅಪೇಕ್ಷಿಸಬಹುದು. ಒಟ್ಟು ಹೇಳುವುದಾದ್ರೆ ಸಾಧಾರಣ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಆಗಬಹುದು ಎಂಬಂತಹ ನಿರೀಕ್ಷೆ ಇದೆ. ಯಾಕೆಂದ್ರೆ ಆಹಾರ ಮೇಳ ಇದ್ದ ಕಾರಣ ಹಾಗೂ ಸಾರಿ ಮಾರಾ ಮಾರಾಟ ಇರುವ ಕಾರಣ ಪ್ರತಿ ವರ್ಷ ಇಷ್ಟು ಜನ ಆಗ್ತಾ ಇದ್ದಾರೆ. ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಬನ್ನಿ ಅಂತ ಆಮಂತ್ರಿಸ್ತಾ ಇದ್ದೇವೆ. ನಮಸ್ಕಾರ.